ಅವರು ಯಾವತ್ತೂ ತೊಡೆತಟ್ಟಿಲ್ಲ, ಯಾವತ್ತೂ ಮಾತನಾಡಿಲ್ಲ ಎಂದು ಸಚಿವ ಚಲುವರಾಯಸ್ವಾಮಿ ಅವರು ಮಾಜಿ ಸಿಎಂ ಹೆಚ್ಡಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಜೊತೆ ರಾಷ್ಟ್ರೀಯ ಪಕ್ಷ ಬಿಜೆಪಿ ಯಾವ ರೀತಿಯ ಮಿತ್ರತ್ವವನ್ನ ಮುಂದುವರಿಸುತ್ತಾರೋ ಏನೋ, ಸದ್ಯ ರೇವಣ್ಣ ಪ್ರಕರಣದಲ್ಲಿ ಎಸ್ಐಟಿ ತನಿಖೆ ನಡೀತಾ ಇದೆ ಎಂದು ಅವರು ಹೇಳಿದರು.
ಚುನಾವಣೆ ವಿಚಾರ
67 ವರ್ಷ ಸುದೀರ್ಘ ರಾಜಕೀಯ ಮಾಡಿರುವ HD ದೇವೇಗೌಡರಿಗೆ ಆಘಾತವಾಗಿದೆ ಎಂದು ಹೇಳಿದರು.
ಅಂತ ನಾನು ಓಡೋಡಿ ಬಂದೆ.
ಅದನ್ನು ಕೇಳ್ತೀನಿ ತಾಳಿ ಸರ್.
ಅದು ಕೂಡ ಗೊತ್ತಿದೆ
ಇದೆಲ್ಲ SIT ಮಾಡಿರ್ತಕ್ಕಂಥದ್ದು. SIT ಮಾಡಬೇಕು ಅಂತೇಳಿ ಭಾಳ ಒತ್ತಡ ಮಾಡಿರ್ತಕ್ಕಂಥವರೇ BJPಯವರು ಮಾತಾಡಿದ್ದಾರೆ.
ಸರ್, ಈ ಕಡೆ
ಸರ್ಕಾರ ಜವಾಬ್ದಾರಿ ಇದೆ ಅನಿವಾರ್ಯ. ಇಂಥ ಒಂದು ದೊಡ್ಡ ಸ್ಕ್ಯಾಮ್ ಬಂದಾಗ ಸರ್ಕಾರ SIT ಮಾಡದೆ ತನಿಖೆ ಮಾಡದೇ ಇದ್ದರೆ ಇಡೀ ರಾಜ್ಯದ ಜನ ನೆಂಬದು ಹೇಗೆ? ಸರ್ಕಾರದ ಬಗ್ಗೆ ಒಂದು ಗೌರವ ಹೇಗಿರುತ್ತೆ? ಹಾಗಾಗಿ ಅದನ್ನು ಮಾಡಿದ್ದು.
ಸರ್.
ಸೊ ಅದ್ರ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಕೋರ್ಟಲ್ಲಿ ನಿನ್ನೆ ಬೇಲ್ ರಿಜೆಕ್ಟ್ ಆಗಿದೆ, ಹಾಗಾಗಿ ತನಿಖೆಗೆ ತೊಗೊಂಡಿದ್ದಾರೆ.
ಸರ್, ನಿನ್ನೆ ಕುಮಾರಸ್ವಾಮಿ ಒಂದು ಮಾತಾಡಿರಿ, ಚುನಾವಣೆ ಮುಗಿಲಿ, ಸರ್ಕಾರ ಮುಂದೆ ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅಂತ.
<laughs> ಅವ್ರು ಯಾವತ್ತೂ ಹೇಳಿಲ್ಲ, ಅವ್ರು ಯಾವತ್ತೂ ತೊಡೆ ತಟ್ಟಿಲ್ಲ, ಯಾವತ್ತೂ ಈ ಥರದ ಮಾತಾಡಿಲ್ಲ. ಬಹುಶಃ ಖಾಸಗಿಯಾಗಿ ಅನೇಕರು ಮಾತಾಡ್ತಾರೆ. ಬಹುಶಃ ಇದಾಗೋದಕ್ಕಿಂತ ಮೊದಲು DK Shivakumar ಅವ್ರ ಬಗ್ಗೆ, ಮುಖ್ಯಮಂತ್ರಿಯವ್ರ ಬಗ್ಗೆ, ರಾಹುಲ್ ಗಾಂಧಿಯವ್ರ ಬಗ್ಗೆ ಸಿಂಗ್ಯುಲರಾಗಿ ಮಾತನಾಡಿ, ಸೊ ಈ ಎಲ್ಲ ಇಶ್ಯೂನ ಹೆಚ್ಚು ಗಂಭೀರವಾಗಿ ತಗೊಳ್ಳೋಕ್ಕೆ ಅವರು ಒಬ್ಬರು ಕಾಣ್ರೆ ಅಲ್ವಾ?
ಸರ್, ನಿನ್ನೆ ಅಮಿತ್ ಶಾ ಮತ್ತು ಕುಮಾರಸ್ವಾಮಿ ಒಂದು ಹೋಟ್ಲಲ್ಲಿ ಮೀಟ್ ಆಗಿರುವಂಥದ್ದು ಏನು ಸರ್?
ಇಂಥ ಒಂದು ಸಮಸ್ಯೆನ ಎದುರಿಸ್ತಾ ಇರ್ತಕ್ಕಂಥ ಜನತಾ ದಳ ಜೊತೆ ಮಿತ್ರತ್ವನ ಯಾವ ರೀತಿ ಅವರು ಮುಂದುವರಿಸ್ತಾರೋ ನಮಗೆ ಗೊತ್ತಿಲ್ಲ. ರಾಷ್ಟ್ರೀಯ ಪಕ್ಷ ಮಹಿಳೆಯರಿಗಾಗಿರ್ತಕ್ಕಂಥ ಅನ್ಯಾಯ ಬಹುಶಃ ಯಾವುದೇ ಮೂಲೆಯಲ್ಲಿ ಯಾವುದೇ ಪಾರ್ಟಿಲಾಗಿದ್ದರೆ ಮೋದಿಯವರು, ಅಮಿತ್ ಶಾ ಅವರು ಇದನ್ನು ಎಷ್ಟು ತೀಕ್ಷ್ಣವಾಗಿ ಖಂಡಿಸ್ತಿದ್ರು ಅಂತ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಇಂಥ ಸಂದರ್ಭದಲ್ಲಿ ಮಾನ್ಯ ಕುಮಾರಸ್ವಾಮಿಯವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ಅಪರಾಧವೇ ಅಂತ ಅದರಲ್ಲಿ ಎರಡನೇ ಮಾತೇ ಏನಿಲ್ಲ. ಮತ್ತು ಇವಾಗ ಮುಂದುವರೆದು ರೇವಣ್ಣವ್ರ ವಿಚಾರ, ಪ್ರಜ್ವಲ್ ವಿಚಾರ SIT ಇದೆ, ಅದು ತನಿಖೆ ಮಾಡುತ್ತೆ. ತನಿಖೆ ವರದಿಯನ್ನು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಕೊಡುತ್ತೆ. ಅದು ಏನು ಪ್ರಕ್ರಿಯೆ ಇರುತ್ತೆ, ಕೋರ್ಟ್ ಇದೆ, ಕೋರ್ಟ್ ಮುಂದುವರ್ಸ್ಕೊಂಡು ಹೋಗುತ್ತೆ, ಅದರದ್ದೇನಲ್ಲ. ಬಹುಶಃ ಅಮಿತ್ ಶಾ ಅವರು ಕ್ಯಾಶುವಲ್ ಆಗಿ ಭೇಟಿ ಮಾಡಿದರು, ರಾಜಕೀಯ ಭೇಟಿ ಮಾಡಿದರು, ಯಾವ ಕೇಸ್ನಲ್ಲಿ ಮಾಡಿ ಎಲ್ಲವೂ ಊಹಾಪೋಹ ಬರುತ್ತೆ ಆಟೋಮೆಟಿಕ್ಕಾಗಿ. ಯಾವ ಕಾರಣಕ್ಕೆ ಭೇಟಿ ಮಾಡಿದರು, ಕೇಂದ್ರದ ಗೃಹ ಸಚಿವರು ಅವ್ರ ಮೇಲೆ ಏನು ಪ್ರಭಾವ ಬೀರಕ್ಕೆ ಹೋಗಿದ್ರು, ಇವೆಲ್ಲ ಚರ್ಚೆ ಆಗುತ್ತೆ. ಬಹುಶಃ ಅಮಿತ್ ಶಾ ಅವರೇ ಹೇಳ್ಬೇಕು ಈ ಥರದವ್ರು ಯಾವ ಕಾರಣಕ್ಕೆ ಬಂದಿದೆ ಅಂತ.
ಸರ್, ಈಗ ತನಿಖೆ ಸರಿಯಾದ ದಿಕ್ಕಲ್ಲಿ ಸಾಗ್ತಾ ಇದೆ ಅಂತ ಅನಿಸ್ತೀಯ ಸರ್ ನಿಮಗೆ?
ಹೋಗುತ್ತೆ, ಯಾಕೆ ಅನುಮಾನ ಯಾಕೆ? 100ಕ್ಕೆ 100 ತನಿಖೆ ವಿಚಾರದಲ್ಲಿ ಯಾವುದೇ ಸಂಶಯ ಪಡುವಂಥ ಅವಶ್ಯಕತೆಯೇ ಇಲ್ಲ. ರಾಜಕೀಯವಾಗಿ ಪ್ರೇರೇಪಣೆ ಮಾಡ್ತಕ್ಕಂಥ ಪ್ರಶ್ನೆಯೂ ಇಲ್ಲ. ಏನು ಸಂತ್ರಸ್ತರು ಇದ್ದಾರೆ ಅವ್ರಿಗೆ ನ್ಯಾಯ ಒದಗಿಸ್ತಕ್ಕಂಥದ್ದು ಸಮಾಜದ ದೃಷ್ಟಿಯಿಂದ, ರಾಜ್ಯದ ಕನ್ನಡಿಗರ ಗೌರವವನ್ನು ಕಾಪಾಡೋ ದೃಷ್ಟಿಯಿಂದ ಸರ್ಕಾರ ತನಿಖಾ ಸಂಸ್ಥೆಗೆ ಫ್ರೀಡಮ್ ಕೊಟ್ಟಿದೆ, ಅವರು ಅದನ್ನು ಮಾಡ್ತಾರೆ.
ಸರ್, ಮಾಜಿ ಪ್ರಧಾನಿಗಳಿಗೆ ಇದೊಂದು ಆಘಾತ,
ಸಹಜವಾಗಿ 67 ವರ್ಷದ ಸುದೀರ್ಘ ರಾಜಕಾರಣ ಮಾಡ್ಕೊಂಬಂದಿರ್ತಕ್ಕಂಥವ್ರು, ಅವ್ರ ಬಗ್ಗೆ ನಮಗೂ ನಿಮಗೂ ಈ ನಾಡಿನ ಎಲ್ರಿಗೂ ಅಪಾರವಾದಂಥ ಗೌರವವಿದೆ. ಬಹುಶಃ ಇದು ಸಹಜವಾಗಿ ಆಘಾತ ಆಗುತ್ತೆ, ಅವ್ರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಸೊ ನಮಗೂ ಇದು ಯಾರಿಗೂ ಖುಷಿ ಪಡುವಂಥ ವಿಚಾರ ಅಲ್ಲ. ನಮಗೂ ಒಬ್ಬರು ಅವರು ನಾಯಕರೇ ದೇವೇಗೌಡರು, ನಮ್ಮ ಸಮಾಜದಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಧಾನಿಯಾಗಿ ಗೌರವ ತಂದುಕೊಟ್ಟಂಥವ್ರು. ಅವರಿಗೆ ಸಹಜವಾಗಿ ಆತಂಕ ಆಗಿರುತ್ತೆ. ಬಹುಶಃ ಇದೇನು ಮಾಡಲಿಕ್ಕಾಗಲ್ಲ, ವ್ಯವಸ್ಥೆಯಲ್ಲಿ ಎಲ್ಲವನ್ನೂ ಎದುರಿಸ್ಬೇಕಾಗುತ್ತೆ. Thank you sir.
ನಾಳೆ ಚುನಾವಣೆ ಇದೆ ಸರ್, ನಾಡಿದ್ದು.
ಚುನಾವಣೆ ಇವತ್ತು ರಾಷ್ಟ್ರದ ಮಟ್ಟದಲ್ಲೂ ನಾವು ಮೋದಿಯವರ ವಿಚಾರವನ್ನು ತಗೊಂಡಾಗ ಅನೇಕ ನಾವೆಲ್ಲ ಮಾತನಾಡಿದ್ದೀವಿ. ಇವತ್ತು ಬೆಳಗಾಂನಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಸುರ್ಜೇವಾಲ ಅವರು, ಉಪಮುಖ್ಯಮಂತ್ರಿಗಳಾದ DK Shivakumar ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಎಲ್ಲ ವಿಚಾರದಲ್ಲೂ ಸಹ ಕರ್ನಾಟಕವನ್ನು ಕಡೆಗಣಿಸಿದ್ದಾರೆ ಕೇಂದ್ರದ BJPಯ.